ನಮಸ್ಕಾರ. ನನ್ನ ರಕ್ಷಣೆಗಾಗಿ ದಶರಥನ ತೆಗೆದುಕೊಂಡು ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ವಿಶ್ವಾಮಿತ್ರರು ಸರಯೂ ನದಿ ದಾಟಿ ಗಂಗಾ ನದಿಯನ್ನು, ಸರಯೂ ನದಿ ಮತ್ತು ಗಂಗಾ ನದಿಯನ್ನು ದಾಟಿ ಕಾಡಿಗೆ ಬರ್ತಾರೆ ಇವರು. ಕಾಡಿಗೆ ಬಂದಾಗ ವನ ಅಂದರೆ ತಾಟಕಿ ಎಂಬ ರಾಕ್ಷಸಿಯು ಅಲ್ಲಿ ವಾಸ ಮಾಡ್ತಿರ್ತಾಳೆ. ಹೀಗಾಗ್ಬಿಟ್ಟು ಆ ವನವೆಲ್ಲ ಒಂದು ಸಸ್ಯ ಸಂಪತ್ತು, ಸಸ್ಯ ಶ್ಯಾಮಲೆ, ಭಾಳ ಸೊರಗಿನಿಂದ ಎಲ್ಲ ಹಾಳು ಬಿದ್ದೋಗಿರ್ತದೆ ಕಾಡು. ಯಾಕೆಂದರೆ ರಾಕ್ಷಸರು ಜೀವನ ಮಾಡೋ ಅಂಥ ಜಾಗ ಅದು. ಅಲ್ಲೆಲ್ಲ ಈ ಖಗ ಮೃಗ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಅಲ್ಲಿ ಯಾವುದು ಹೆದರಿ ಎಲ್ಲ ಹೋಗಿರ್ತವೆ, ಕಾಡು ಬಿಟ್ಟು ಹೋಗಿರ್ತವೆ. ಅಲ್ಲೆಲ್ಲ ಮರಗಳು ಗಿಡಗಳು ಎಲ್ಲ ಹಾಳು ಬಿದ್ದ ಆ ಒಂದು, ಯಾಕಂದರೆ ರಾಕ್ಷಸರು ವಾಸ ಮಾಡೋಂಥ ಜಾಗ ಅಲ್ಲ ಅಲ್ಲಿ. ಹೀಗಾಗ್ಬಿಟ್ಟು ಅಲ್ಲೆಲ್ಲ ಅವರಿಗೆ ಎಲ್ಲ ಒಂದು ಅವತಾರವನ್ನು ತಾಳಿದಾಗ ಅವೆಲ್ಲ ನಲಿಗೋಗಿರ್ತಾವಲ್ಲ ಗಿಡ ಮರಗಳೆಲ್ಲ. ಶ್ರೀರಾಮಚಂದ್ರ ವಿಶ್ವಾಮಿತ್ರನಿಗೆ ಕೇಳ್ತಾನೆ, ಗುರುಗಳೇ, ವನ ಹಾಳು ಬಿದ್ದೋಗಿದೆ ಯಾಕೆ ಅಂತಂತೇಳಿ. ಆವಾಗ ವಿಶ್ವಾಮಿತ್ರರು ಹೇಳ್ತಾನೆ, ಇಲ್ಲಪ್ಪ, ಇಲ್ಲಿ ತಾಟಕಿ ಎಂಬ ರಾಕ್ಷಸಿ ಜೀವನ ಮಾಡ್ತಾಳೆ ಇಲ್ಲಿ, ಅವಳಿಗೆ ಸಂಬಂಧಪಟ್ಟದ್ದು ಇದು ಎಲ್ಲ ವನ. ಹೀಗಾಗ್ಬಿಟ್ಟು ಇದನ್ನು ತಾಟಕ ವನ ಅಂತಂತೇಳಿ ಕರಿತೀವಿ. ಇಲ್ಲಿ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡುವ ಹಾಗಿಲ್ಲ, ಅವರು ಋಷಿಮುನಿಗಳನ್ನೇ ಹಿಡ್ಕೊಂಡು ತಿಂತಾರೆ ಅವರು ರಾಕ್ಷಸರು. ಹೀಗಾಗ್ಬಿಟ್ಟು ನೀವು ನಿಮ್ಮನ್ನು ಕರೆದುಕೊಂಡು ಬಂದಿರತಕ್ಕಂಥ ಉದ್ದೇಶನೇ ಅದು. ಹೀಗಾಗ್ಬಿಟ್ಟು ನೀವು ಅವ್ರನ್ನ ಸಂಹಾರ ಮಾಡಬೇಕು. ಹೀಗಾಗ್ಬಿಟ್ಟು ಈ ಶಿಷ್ಟರಲ್ಲಿ ಅವಳು ಪ್ರತ್ಯಕ್ಷ ಆಗ್ತಾಳೆ ನೋಡು ಅಂತಂತೇಳಿ ಅಲ್ಲಿಗೆ ಆ ವನದಲ್ಲಿ ಆ ವನವನ್ನು ಮತ್ತೆ ವಸಂತ ಕಾಲಕ್ಕೆ ತಿರುಗಿಸಿ ಶ್ರೀರಾಮನ ಪಾದಸ್ಪರ್ಶದಿಂದ ಆ ವನವೆಲ್ಲ ಆ ಒಂದು ಸಂತೋಷವಾಗಿ ಮತ್ತೆ ಹಸಿರು ಇದಕ್ಕೆ ತಿರುಗಿ ವಸಂತ ಕಾಲಕ್ಕೆ ಕಾಲಿಡ್ತವೆ. ಆವಾಗ ಅಲ್ಲಿ ಹಕ್ಕಿ ಪಕ್ಷಿಗಳು, ಖಗ ಮೃಗಗಳು, ಋಷಿಮುನಿಗಳು ಸಂತೋಷದಿಂದ ಅಲ್ಲಿ ಮತ್ತೆ ಜೀವನ ಪ್ರಾರಂಭ ಆಗುತ್ತೆ. ಅವರಿಗೆಲ್ಲ ಆಶೀರ್ವಾದ ಮಾಡಿ ಅನೇಕ ರಾಕ್ಷಸರನ್ನು ಕೊಲ್ತಾರೆ ಅಲ್ಲಿ. ತಾಟಕಿನ ರಾಕ್ಷಸಿನ ಕೊಲ್ತಾರೆ. ಅಲ್ಲಿ ಮಾರೀಚ ಎಂಬ ಅವ್ರ ಮಗ, ತಾಟಕಿ ರಾಕ್ಷಸಿಯ ಮಗ ತಪ್ಪಿಸ್ಕೊಂಡು ಹೋಗ್ತಾನೆ. ಆಮೇಲೆ ಆ ಕಾಡು ಸ್ವತಂತ್ರ ಮುಕ್ತವಾಗುತ್ತೆ, ರಾಕ್ಷಸರಿಂದ ಸ್ವತಂತ್ರ ಮುಕ್ತವಾಗುತ್ತೆ. ಅಲ್ಲಿ ಮುಂದಕ್ಕೆ ಪ್ರಯಾಣ ಬೆಳೆಸ್ತಾರೆ ಇವರು. ಇವರ ದಣಿವನ್ನು ನಿವಾರಿಸಿಕೊಂಡು ನದಿ, ಹಳ್ಳ ಕೊಳ್ಳಗಳಲ್ಲಿ ಇವ್ರನ್ನ ತಿರುಗಾಡಿಸ್ಕೊಂಡು, ನೀರನ್ನು ಕುಡಿಸ್ಕೊಂಡು ಈ ರಾಜಕುಮಾರನ್ನ ಅವ್ರಿಗೇನು ಆಯಾಸ ಆಗದ ರೀತಿಯಲ್ಲಿ ಕತೆಗಳನ್ನು ಹೇಳಿಕೊಂಡು ಕರ್ಕೊಂಡು ಹೋಗ್ತಾರೆ ವಿಶ್ವಾಮಿತ್ರ ಮಾಮುನಿಗಳು. ನೆಕ್ಸ್ಟು ಬರ್ತಾರೆ ಸಿದ್ಧಾಶ್ರಮಕ್ಕೆ. ಯಾರು? ವಿಶ್ವಾಮಿತ್ರರು ವಾಸ ಮಾಡ್ತಕ್ಕಂಥ ಸಿದ್ಧಾಶ್ರಮ.
ಅಲ್ಲಿಗೆ ಆ ಗಂಗಾ ನದಿಯನ್ನು ದಾಟಿ ತಾಟಕಿ ವನವನ್ನು ಅಲ್ಲೆಲ್ಲ ಶಾಪಮುಕ್ತ ಮಾಡಿ ಮುಂದಕ್ಕೆ ಆಶ್ರಮಕ್ಕೆ ಬರ್ತಾರೆ, ವಿಶ್ವಾಮಿತ್ರ ಆಶ್ರಮಕ್ಕೆ. ವಿಶ್ವಾಮಿತ್ರ ಆಶ್ರಮ ಯಾವುದು ಅಂತಂದರೆ ಸಿದ್ಧಾಶ್ರಮ ಅಂತಂತೇಳಿ. ಅಲ್ಲಿ ಬಂದು ಇವ್ರನ್ನ ಕರೆದುಕೊಂಡು ಬಂದು ಅಲ್ಲಿಗೆ ವಿಶ್ರಾಂತಿ ಪಡ್ಕೊತಾರೆ. ಆಶ್ರಮ ವಾಸಿಗಳೆಲ್ಲ ಭಾಳ ಸಂತೋಷ ಆಗುತ್ತೆ, ಹೊಗಳ್ತಾರೆ ಇವ್ರನ್ನ. ನಂತರವಾಗಿ ವಿಶ್ವಾಮಿತ್ರರನ್ನು ಅವ್ರನ್ನ ರಾಜಾತಿಥ್ಯಗಳಿಂದ ರಾಮ ಲಕ್ಷ್ಮಣರನ್ನು ಕಂಡು ಅವರಿಗೆಲ್ಲ ಹಣ್ಣು ಹಂಪಲು ಆತಿಥ್ಯವನ್ನು ಮಾಡಿ ವಿಶ್ರಮಿಸಿಕೊಂಡ ಮೇಲೆ ವಿಶ್ವಾಮಿತ್ರರು ತನ್ನ ಆಶ್ರಮವಾಸಿಗಳಿಗೆ ಹೇಳ್ತಾನೆ, ನೀವೆಲ್ಲ ಯಜ್ಞಕ್ಕೆ ಸಿದ್ಧವಾಗಿ ಮಾಡಿಬಿಡ್ರಿ. ಮತ್ತು ಇನ್ನು ಬೇರೆ ಋಷಿಮುನಿಗಳಿಗೆಲ್ಲ ಆದೇಶ ನೀಡ್ತಾರೆ. ಆಮೇಲೆ ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ, ನೀವು ಯಜ್ಞ ದೀಕ್ಷೆಯನ್ನು ಪಡೆದುಕೊಂಬಿಟ್ರಪ್ಪ, ಯಜ್ಞವನ್ನು ಪ್ರಾರಂಭ ಮಾಡೋಣ. ಇಲ್ಲಿಂದ 7 ದಿನಗಳ ಕಾಲ ಯಜ್ಞ ನಡೀತತೆ, ನೀವು ಈ ಯಜ್ಞವನ್ನು ಕಾಪಾಡಬೇಕು ಅಂತಂತೇಳಿ ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರ ಆಜ್ಞೆಯನ್ನು, ಆದೇಶವನ್ನು ಮಾಡ್ತಾನೆ. ನಂತರವಾಗಿ ಎಲ್ಲ ಅವರ ಆತಿಥ್ಯವನ್ನು ಮುಗಿದ ಮೇಲೆ, ರಾಜಾತಿಥ್ಯವನ್ನು ಮುಗಿದ ಮೇಲೆ ಇವರು ಯಜ್ಞವನ್ನು ಪ್ರಾರಂಭ ಮಾಡ್ತಾರೆ. ಋತ್ವಿಕುಗಳು ಅಂದರೆ ಉಳಿದ ಮುನಿಗಳು ಸುತ್ತಲೂ ಯಜ್ಞ ಕುಂಡದ ಯಜ್ಞವನ್ನು ಪ್ರಾರಂಭ ಮಾಡ್ತಾರೆ. ಯಜ್ಞ ಅಂತಂತಂದರೆ ನಿಮಗೆಲ್ಲ ಗೊತ್ತಿರೋಂಥ ವಿಚಾರ ಅಲ್ಲ. ಯಜ್ಞ ಕುಂಡ ಹೆಂಗಿರುತ್ತೆ, ಅಲ್ಲಿನ ಮಂತ್ರಗಳು ಹೇಗಿರ್ತವೆ, ಅಲ್ಲಿ ಅನುಸರಿಸ್ತಕ್ಕಂಥ ರೀತಿ ನೀತಿಗಳು ಯಾವ ರೀತಿ ಇರ್ತವೆ ಅಂತಂತೇಳಿ ನಿಮಗೆ ಎಲ್ಲ ಗೊತ್ತಿರೋಂಥ ವಿಚಾರ. ಆ ಯಜ್ಞವನ್ನು ಪ್ರಾರಂಭ ಮಾಡಿದಾಗ ಇವರ ವಿಶ್ವಾಮಿತ್ರರ ಆದೇಶದಂತೆ ರಾಮಲಕ್ಷ್ಮಣರು ಧನುರ್ಧಾರಿಗಳಾಗಿ 6 ದಿನಗಳ ಕಾಲ ಯಜ್ಞವನ್ನು ಕಾಪಾಡ್ತಾರೆ, ಹಗಲು ರಾತ್ರಿ ಅನ್ನೋದು. ಮುಖ್ಯವಾಗಿ ಆಮೇಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ, ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ಲಕ್ಷ್ಮಣ ಸಹೋದರ, ಈ 6 ದಿನಗಳ ಕಾಲ ನಾವು ಯಜ್ಞವನ್ನು ಕಾಪಾಡಿದ್ದೀವಿ. ಇದು 7ನೇ ದಿನ, ಮುಕ್ತಾಯದ ದಿನ ಇದು. ಇವತ್ತಿನ ದಿನ ಎಲ್ಲ ದೇವತೆಗಳು ಪ್ರಸನ್ನವಾಗುವ ದಿನ ಇವತ್ತು. ಎಲ್ಲ ಋತ್ವಿಕಗಳು, ಋಷಿಮುನಿಗಳು ಅರ್ಘ್ಯವನ್ನು ಸಲ್ಲಿಸ್ತಾರೆ ಎಲ್ಲ ದೇವತೆಗಳಿಗೂ. ಅವರು ಪ್ರಸನ್ನವಾಗಿ ಅವರಿಗೆ ಶಕ್ತಿಯನ್ನು ಕೊಡುವ ದಿನ ಇದು. ಇವತ್ತೇ ರಾಕ್ಷಸರು ಇವತ್ತು ಪ್ರತ್ಯಕ್ಷ ಆಗಿ ಇವರಿಗೆ ತೊಂದರೆಯನ್ನು ಕೊಡ್ತಾರೆ, ಇದನ್ನು ನಾವು ತಡಿಬೇಕು ಅಂತಂತೇಳಿ ಲಕ್ಷ್ಮಣನಿಗೆ ಶ್ರೀರಾಮಚಂದ್ರ ಹೇಳ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಏನಾಗುತ್ತೆ ಅಂತಂತ ಹೇಳಿದ್ರೆ, ಈ ಆಶ್ರಮದ ಬಗ್ಗೆ ನಾನು ನಿಮ್ಗೆ ಹೇಳಲಿಲ್ಲ. ಈ ಯಜ್ಞ ಯಾಗಾದಿಗಳು ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ಈ ಶ್ರೀರಾಮಚಂದ್ರ ವಿಶ್ವಾಮಿತ್ರನಿಗೆ ಕೇಳ್ತಾನೆ, ಮಹರ್ಷಿಗಳೇ, ಈ ಸ್ಥಳದ ಮಹಿಮೆ ನನಗೆ ತಿಳಿಸ್ಬೇಕು ಅಂತಂತೇಳಿ ಹೇಳ್ತಾನೆ. ಶ್ರೀರಾಮಚಂದ್ರ, ಇದಕ್ಕಿಂತ ಮುಂಚಿತವಾಗಿ ಇದು ಸಿದ್ಧಾಶ್ರಮ, ಇದು ವಾಮನ ಅವತಾರದಲ್ಲಿ ಇರ್ತಕ್ಕಂಥ ಶ್ರೀ ವಿಷ್ಣು ಅವತಾರ ಎತ್ತಿ ಬಂದಿರ್ತಾನೆ. ಇದೇ ಜಾಗದಲ್ಲಿ ಅವನು ತಪಸ್ಸು ಮಾಡಿ ಅವನು ಎಲ್ಲ ಮಾಡಿದ್ದು ಜಾಗ ಇದು. ಶ್ರೀ ವಿಷ್ಣು ವಾಮನ ಅವತಾರದಲ್ಲಿ ಬಂದಾಗ ಆಗ ಕೊನೆಗೆ ಈ ಆಶ್ರಮ ಅವನು ಮುಂದೆ ಬೆಳೀತಾ ಬೆಳೀತಾ ತ್ರಿವಿಕ್ರಮನಾಗಿ ಯಾರು ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದಂಥ ಜಾಗ ಇದು. ಆಗ ಬಲಿಚಕ್ರವರ್ತಿಯ ಒಂದು ಸಾಮ್ರಾಜ್ಯ ಆಗಿತ್ತು ಇಲ್ಲೆಲ್ಲ. ಆವಾಗ ಮಹಾವಿಷ್ಣು ಆ ಚಕ್ರವರ್ತಿಯನ್ನು ಪಾತಾಳಕ್ಕೆ ಅವತಾರ ಎತ್ತಿ, ತ್ರಿವಿಕ್ರಮನ ಅವತಾರವೆತ್ತಿ ಪಾತಾಳಕ್ಕೆ ತುಳಿದಂಥ ಜಾಗ ಇದು. ಹೀಗಾಗಿ ಇದು ಸಿದ್ಧಾಶ್ರಮ ಅಂತ ಕರಿತೀವಿ ನಾವು. ಈ ಜಾಗದ ಮಹಿಮೆ ಎಲ್ಲ ಅವನಿಗೆ ಹೇಳ್ತಾನೆ. ಆವಾಗ ಇನ್ನೂ ಹೆಚ್ಚಿನ ರೀತಿಯಿಂದ ಶ್ರೀರಾಮನಿಗೆ ಆ ಜಾಗದ ಬಗ್ಗೆ, ಆ ಆಶ್ರಮದ ಬಗ್ಗೆ ಹೆಚ್ಚಿನ ಗೌರವ ಹೆಚ್ಚಾಗುತ್ತೆ. ಹೀಗಾಗಿಬಿಟ್ಟು ಈ ಕಥೆಯನ್ನು ಕೇಳಿ ಇವರ ಯಜ್ಞ ಯಾಗಾದಿಗಳು ಪ್ರಾರಂಭವಾಗ್ತವೆ. ಅಲ್ಲಿಗೆ ಅಣ್ಣ ತಮ್ಮಗಳು ಆ 6 ದಿನಗಳ ಕಾಲ ಆ ಆಶ್ರಮವನ್ನು, ಆ ಯಜ್ಞವನ್ನು ಕಾಪಾಡ್ತಾರೆ, ರಾಕ್ಷಸರು ತೊಂದರೆ ಉಪಟಳ ಅಂತಂತೇಳಿ. ಆವಾಗ ಅವ್ರು ಏನು ಮಾಡಿಬಿಡ್ತಾರೆ, ಶ್ರೀರಾಮಚಂದ್ರ ಲಕ್ಷ್ಮಣನಿಗೆ ಹೇಳ್ತಾನೆ, ಇಲ್ಲಿ ರಾಕ್ಷಸರು ಅವಳಿ ಕೊಡೋದಂತೂ ಕಾಯಮ್ಮು, ಅವರು ಏನು ಅಸಹ್ಯಕರವಾದ ಈ ರಕ್ತ ಅದು ಇದು ಸುರಿಸೋದಕ್ಕಿಂತ ಮುಂಚಿತವಾಗಿ ನಾವು ಶರಪಂಜರದಿಂದ ಈ ಆಶ್ರಮನ ಕಟ್ಟಿಬಿಡ್ಬೇಕು, ಮೇಲೆ ಏನು ಬೀಳದಂಗೆ, ಯಜ್ಞಕ್ಕೆ ತೊಂದರೆ ಆಗದಂಗೆ, ಋಷಿಮುನಿಗಳಿಗೆ ತೊಂದರೆ ಆಗದಂಗೆ ಅಂತೇಳಿ ಅವರು ಮೊದಲೇ ರಕ್ಷಣೆಗಾಗಿ ಶರಪಂಜರದಿಂದ ಆ ಒಂದು ಮಾಯಾಜಾಲವನ್ನು ಸೃಷ್ಟಿ ಮಾಡಿರ್ತಾರೆ. ಮೇಲಿಂದ ರಾಕ್ಷಸರು ಏನೇ ಹಾಕಿದರೂ ಅಲ್ಲಿ ಯಜ್ಞ ಯಾಗಾದಿಗಳಿಗೆ, ಋಷಿಮುನಿಗಳಿಗೆ ಏನೋ ತೊಂದರೆ ಆಗಬಾರ್ದು ಅಂತಂತಂತೇಳಿ ಇದನ್ನು ಎಲ್ಲ ಮನಗಂಡ ವಿಶ್ವಾಮಿತ್ರರು ನಿರಾತಂಕವಾಗಿ ಆಶ್ರಮವನ್ನು, ಆ ಯಜ್ಞವನ್ನು ನಡೆಸ್ತಾರೆ. ಹೀಗಾಗಿಬಿಟ್ಟು 7ನೇ ದಿನ 6 ದಿನಗಳ ಕಾಲ ಹಗಲು ರಾತ್ರಿ ಅನ್ನೋದೇ ಅಣ್ಣ ತಮ್ಮಗಳು ಆ ಯಜ್ಞವನ್ನು ಕಾಪಾಡ್ತಾರೆ. 7ನೇ ದಿನ ಸಮಾರೋಪ ಅಂದರೆ ನಾವು ಕರಿತೀವಿ ಅದನ್ನು ಸಮಾರೋಪ ಭಾಷಣ ಅಂತ ಏನು ಕರಿತೀವಿ, ಹಾಗೆ ಅರ್ಘ್ಯವನ್ನು ಕೊಟ್ಟು ದೇವತೆಗಳಿಗೆ 7ನೇ ದಿನ ಅವ್ರನ್ನೆಲ್ಲ ಪ್ರಸನ್ನಪಡಿಸೋದು ಈ ಋತ್ವಿಕ್ಗಳ, ವಿಶ್ವ ಸನ್ಯಾಸಿಗಳ, ಇವರೆಲ್ಲ ಋಷಿಮುನಿಗಳ ಒಂದು ವಿಧಿಯಾಗಿರುತ್ತದೆ, ವಿಧಾನ ಆಗಿರ್ತದೆ. ಈ ಏಳನೇ ದಿನ ಅವರಿಗೆಲ್ಲ ಶಕ್ತಿಯನ್ನು ಪಡಿಬೇಕಾದಂಥದ್ದು, ಎಲ್ಲ ದೇವತೆಗಳನ್ನು ಪ್ರಸನ್ನಗೊಳಿಸಿ ಅರ್ಘ್ಯವನ್ನು ಕೊಟ್ಟು, ಆವಾಗ ಶ್ರೀರಾಮಚಂದ್ರ ಲಕ್ಷ್ಮಣ ಇವತ್ತು ನಾವು ಸರಿಯಾಗಿ ಕಾಪಾಡಬೇಕು ಇದನ್ನು ಅಂತಂತೇಳಿ ಹೇಳಿ ಆ ಬಿಲ್ಲಿಗೆ ಧನಸ್ಸಿಗೆ ಬಾಣವನ್ನು ಏರಿಸಿಕೊಟ್ಟು ಸಿದ್ಧರಾಗಿ ನಿಂತ್ಕೊಂತಾರೆ. ನಿಂತ್ಕೊಂಡಾಗ ಕಾಡೇ ನಡುಗುವಂತೆ ಭಯಂಕರವಾದ ಶಬ್ದಗಳಿಂದ ರಾಕ್ಷಸರು ಬಂದು ರಕ್ತವನ್ನು ಚೆಲ್ತಾರೆ ಯಜ್ಞದ ಕುಂಡದ ಮೇಲೆ, ಅದನ್ನು ತಪಸ್ಸು ಕೆಡಿಸ್ಬೇಕು ಅಂತೇಳಿ. ಆವಾಗ ನಂತರವಾಗಿ ಅದು ರಕ್ತ, ಆ ನೆತ್ತರು ಆ ಯಜ್ಞದ ಮೇಲೆ ಬೀಳೋದೇ ಇಲ್ಲ. ಆವಾಗ ರಾಕ್ಷಸರಿಗೆ ಗೊತ್ತಾಗುತ್ತದೆ, ಇವಿನ ಸಾಮಾನ್ಯ ಬಾಲಕರಲ್ಲ ಇವರು, ಇವ್ರನ್ನ ಕೊಂದು ಬಿಡಬೇಕು ಅಂತಂತೇಳಿ ಆ ಆಶ್ರಮದ ವಾಸಿಗಳಿಗೆಲ್ಲ ತೊಂದರೆ ಕೊಡೋಕ್ಕೆ ಹೋಗ್ತಾರೆ. ಇವರ ಬಾಣಗಳಿಂದ, ಅನೇಕ ಅಸ್ತ್ರಗಳಿಂದ ಅವರನ್ನು ಹಿಮ್ಮೆಟ್ಟಿಸ್ತಾರೆ. ಅವರೇನು ಆಶ್ರಮನೂ ಮುಟ್ಟಕ್ಕಾಗಲ್ಲ, ಯಜ್ಞನೂ ಕೆಡ್ಸೋಕ್ಕಾಗಲ್ಲ. ಕೊನೆಗೆ ಸುಬಾವು ಮತ್ತು ಮಾರೀಚ ಎಂಬ ರಾಕ್ಷಸರು ಅವರಿಗೆ ಅಷ್ಟೇ ಒಂದು ತೊಂದರೆ ಕೊಡ್ತಿರ್ತಾರೆ. ಸುಬಾವು ಮಹಾ ರಾಕ್ಷಸ ಆ ಕಾಡಿನಲ್ಲಿ ಇರ್ತಕ್ಕಂಥ, ಮಾರೀಚ ತಾಟಕಿಯ ಮಗ. ಆ ತಾಟಕಿಯನ್ನು ಕೊಂದ ಸಿಟ್ಟಿಗೋಸ್ಕರವಾಗಿ ಅವನು ಇದನ್ನು ಇವ್ರನ್ನ ಕೊಂದಾಕ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾನೆ. ಆದರೆ ಅವನ ಕೈಲಿ ಸಾಧ್ಯ ಆಗಲ್ಲ. ಅಲ್ಲಿಂದ ಮುಂದೆ ಅವರು ಇನ್ನೇನು ಅವರು ಯಾವ ಋಷಿಮುನಿಗಳಿಗೇನು ತೊಂದರೆ ಆಗೋದಿಲ್ಲ, ಅವರು ಸಾಂಗವಾಗಿ ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ಇವರು ಶ್ರೀರಾಮಚಂದ್ರ ಇವರೆಲ್ಲ ಅಸಹ್ಯವಾಗಿ ಮಾಡೋದು ನೋಡಿಬಿಟ್ಟು ಕೆಂಗಣ್ಣಿಂದ ಸಿಟ್ಟು ಬಂದ್ಬಿಡ್ತದೆ ಶ್ರೀರಾಮಚಂದ್ರನಿಗೆ. ದೇವತಾ ಪುರುಷ ಸಿಟ್ಟು ಬಂದಾಗ ಏನಾಗುತ್ತೆ ಅನ್ನೋದು ಪರಿಸ್ಥಿತಿ ನಮಗೆಲ್ಲ ಗೊತ್ತಿರೋಂಥ ವಿಚಾರ. ಆಮೇಲೆ ಒಂದೇ ಒಂದು ಅಸ್ತ್ರ ಹೂಡ್ತಾನೆ, ಮಾನಸಾಸ್ತ್ರ ಅಂತಂತೇಳಿ. ಆ ಅಸ್ತ್ರದಿಂದ ಸುಬಾವು ಎಂಬ ರಾಕ್ಷಸನ್ನ ಹೊಡಿತಾನೆ ಆ ಕೊನೆ ಕಡೆಯದಾಗಿ. ಆಮೇಲೆ ಮುಖ್ಯವಾಗಿ ಅವನ್ನ ಆ ಮಾನಸ ಅಸ್ತ್ರಕ್ಕೆ ಪ್ರಭಾವದಿಂದ ಆ ಫೋರ್ಸ್ಗೆ ಅವನು ಏನು ಮಾಡಿಬಿಡ್ತಾನೆ, ಸುಬಾವು ಸಮುದ್ರದ ಸಾಗರದ ಆಚೆಗೆ ಹೋಗಿ ಬಿದ್ದುಬಿಡ್ತಾನೆ. ಅದನ್ನು ಬಾಣ ನಾಡ್ತಲು ಅವನು ವಧೆ ಆಗುತ್ತೆ, ಅವನು ಸಂಹಾರ ಆಗುತ್ತೆ. ಈ ಮಾರೀಚ ಎಂಬ ರಾಕ್ಷಸನ ಇನ್ನೊಂದು ಅಸ್ತ್ರದಿಂದ ಪ್ರಯೋಗ ಮಾಡಿ ದಿವ್ಯಾಸ್ತ್ರದಿಂದ ಕೊಲ್ತಾನೆ, ಅವನು ಭೂಮಿಗೆ ಬೀಳ್ತಾನೆ. ಮತ್ತೆ ವಾಯುವಾಸ್ತ್ರದಿಂದ ಉಳಿದ ರಾಕ್ಷಸರನ್ನು ಬಿಡ್ತಲ್ಲ, ಆ ಗಾಳಿಗೆಲ್ಲ, ಆ ಬಿರುಗಾಳಿಗೆ ಸಿಕ್ಕಿ ಆ ರಾಕ್ಷಸರೆಲ್ಲ ಹೊರಟೋಗ್ಬಿಡ್ತಾರೆ, ಎಲ್ಲ ಹೊರಟೋಗ್ಬಿಡ್ತಾರೆ, ಆ ಕಾಡು ಬಿಟ್ಟೆ ಹೊರಟೋಗ್ಬಿಡ್ತಾರೆ. ಅಲ್ಲಿಗೆ ಆ ಯಜ್ಞ ಸಾಂಗವಾಗಿ ನಡೀತತೆ.
ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ಎಲ್ಲ ರಾಕ್ಷಸರು ವಧೆ ಆಗ್ತಾರೆ. ರಾಮ ಲಕ್ಷ್ಮಣರು ಅಲ್ಲಿಗೆ ವಿಶ್ವಾಮಿತ್ರನಿಗೆ ಅತಿಯಾದ ಸಂತೋಷ ಆಗುತ್ತೆ. ಅವರಿಗೆಲ್ಲ ಸಿಗಬೇಕಾದ್ದು ಶಕ್ತಿ ಎಲ್ಲ ಸಿಗುತ್ತೆ ಆ ಯಜ್ಞದಿಂದ. ಆ ದೇವತೆಗಳಿಗೆ ಅರ್ಘ್ಯ ಎಲ್ಲ ಅರ್ಪಣೆ ಮಾಡಿ ಶ್ರೀರಾಮನನ್ನು ಬಂದು ಬರಸೆಳೆದು ಅಪ್ಪಿಕೊಳ್ತಾನೆ. ರಾಮಚಂದ್ರ, ನಿನ್ನಿಂದ ಬಿಟ್ಟರೆ ಇನ್ಯಾರ ಕೈಲಿಂದಲೂ ಆಗದಂಥ ಕೆಲಸ ನೀನು ಮಾಡಿ ಮುಗಿಸ್ತೀಯಪ್ಪ. ಈ ಆಶ್ರಮದ ಕಾಡಿನ ಖಗ ಮೃಗ ಮೃಗಾದಿ ಪಕ್ಷಿಗಳು ಸಂತೋಷಪಟ್ಟಿವೆ. ಆಶ್ರಮವಾಸಿಗಳು ಋಷಿಮುನಿಗಳು ನಿನ್ನನ್ನು ಹೊಗಳ್ತಾ ಇದ್ದಾರೆ. ನನಗೂ ಅತೀವ ಸಂತೋಷ ಆಗಿದೆ. ನಿನಗೆ ಎಲ್ಲ ಅಸ್ತ್ರಗಳನ್ನು ನಾನು ದಾರಿ ಎರಿತೀನಿ ಅಂತಂತೇಳಿ ಶ್ರೀರಾಮಚಂದ್ರನ ಆ ವಿಶ್ವಾಮಿತ್ರ ಮಹಾಮುನಿಗಳು ಅಪ್ಪಿಕೊಳ್ತಾರೆ. ಅಪ್ಪಿಕೊಂಡು ಅವರಿಗೆ ಎಲ್ಲ ಶಸ್ತ್ರಗಳನ್ನು, ವಿಶ್ವಾಮಿತ್ರನಲ್ಲಿರತಕ್ಕಂಥ ಎಲ್ಲ ಶಸ್ತ್ರಗಳನ್ನು ದಾರಿ ಎರಿತಾರೆ. ಇನ್ನು ಮುಂದೆ ಇದನ್ನು ನೀನು ಲಕ್ಷ್ಮಣನಿಗೂ ನೀನು ಉಪದೇಶ ಮಾಡು, ನೀನು ಮೊದಲು ಇದನ್ನ ಅಸ್ತ್ರಗಳನ್ನು ಸ್ವೀಕರಿಸು, ನಾನು ಕೊಡ್ತಕ್ಕಂಥ ಅಸ್ತ್ರಗಳನ್ನು, ನಂತರವಾಗಿ ಲಕ್ಷ್ಮಣನಿಗೆ ನೀನು ಹೇಳಪ್ಪ ನೀನು ಅಂತಂತೇಳಿ ಅಲ್ಲಿಂದ ಮುಗಿಸಿ ಆ ಆಶ್ರಮದ ಎಲ್ಲ ವಾಸಿಗಳು ಸಂತೋಷವಾಗಿ ಶ್ರೀರಾಮಚಂದ್ರನನ್ನು ಕೊಂಡಾಡ್ತಾರೆ. ಯಾಕಂದರೆ ಇಷ್ಟು ದಿವಸ ಯಾವುದೇ ಯಜ್ಞಗಳನ್ನು ಮಾಡೋದಕ್ಕೆ ಆ ರಾಕ್ಷಸರು ಬಿಡ್ತಾ ಇರಲಿಲ್ಲ, ಆ ಋಷಿಗಳನ್ನೇ ತಿಂದಾಕ್ತಾಯಿದ್ರು. ಹೀಗಾಗಿಬಿಟ್ಟು ಅವರಿಗೆ ಅದು ಬಹಳ ನುಂಗ್ಲಾರ್ದಂತಹ ತುತ್ತಾಗಿಬಿಟ್ಟಿತ್ತು. ಹೀಗಾಗಿಬಿಟ್ಟು ಇವೆಲ್ಲಗಳನ್ನು ಮೀರಿಸಿ ರಾಮಚಂದ್ರ ಅವನ್ನೆಲ್ಲ ಕಾಪಾಡಿ ಮುಂದಿನ ಒಂದು ಸ್ವಲ್ಪ ವಿಶ್ರಾಂತಿ ಪಡೆದು ಕಾಡೆಲ್ಲ ನೆಮ್ಮದಿಯಾಗುತ್ತೆ. ಶ್ರೀರಾಮಚಂದ್ರನ ಪಾದಸ್ಪರ್ಶದಿಂದ ಆ ಕಾಡೆಲ್ಲ ಪಾವನವಾಗಿ ಅಲ್ಲಿನ ಮೃಗ ಪಕ್ಷಿಗಳು ಪ್ರಾಣಿಗಳು ಎಲ್ಲ ವಂದನೆಗಳನ್ನು ಸಲ್ಲಿಸ್ತವೆ ಶ್ರೀರಾಮಚಂದ್ರನಿಗೆ. ಆವಾಗ ಸಸ್ಯ ಶ್ಯಾಮಲೆ ಅಲ್ಲಿನೂ ಸಹ ಚಿಗುರುಗಳನ್ನು ಚಾಚುತ್ತಾ ಎಲ್ಲ ಹಸಿರು ನಿಸರ್ಗ ಆ ಒಂದು ಹಸಿರಿನಿಂದ ಕಂಗೊಳಿಸ್ತದೆ ಆ ವನ, ಆ ಸಿದ್ಧಾಶ್ರಮ. ಆ ಮುಂದಿನ ಪ್ರಯಾಣಕ್ಕೆ ಇವರು ಸಜ್ಜಾಗ್ತಾರೆ. ಅಲ್ಲಿಂದ ವಿಶ್ವಾಮಿತ್ರರು ಅವರಿಗೆ ಕಥೆಗಳನ್ನು ಹೇಳುತ್ತಾ, ಲೋಕದ ಜ್ಞಾನವನ್ನು ನೀಡುತ್ತಾ, ಶಸ್ತ್ರಗಳನ್ನು ದಾರಿ ಎರೆಯುತ್ತಾ ಆ ಅಣ್ಣ ತಮ್ಮಂದಿರನ್ನು ವಿಶ್ರಮಿಸಿಕೊಂಡು ಮುಂದಿನ ಪ್ರಯಾಣವನ್ನು ಮಾಡ್ತಾರೆ. ಇಷ್ಟು ಹೇಳಿ ಇಷ್ಟನ್ನು ಕೇಳಿ ನೀವೆಲ್ಲ ಸಂತೋಷ ಪಡೋದಕ್ಕೆ ವಂದನೆಗಳು. ನೀವು ಏನು ಮಾಡಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಕೊಡಬೇಕು, ಆಮೇಲೆ 4 ಜನಕ್ಕೆ ಪ್ರಸಾರ ಮಾಡಬೇಕು. ಇದು ರಾಮಾಯಣದ ಕತೆ, ಪ್ರತಿಯೊಬ್ಬರು ತಿಳ್ಕೊಂಡಿರ್ತೀರ, ಆದರೂ ನಿಮ್ಮ ಸ್ಮೃತಿ ಪಟಲದಿಂದ ರಾಮಾಯಣ ದೂರ ಆಗಿರ್ತದೆ. ಪ್ರತಿ ಸಾರಿ ನಿಮ್ಮನ್ನು ಎಚ್ಚರಿಸ್ಕೊಬೇಕು. ಹೀಗಾಗಿಬಿಟ್ಟು ಮಹಾಭಾರತ ರಾಮಾಯಣದಂಥ ಮಹಾಕಾವ್ಯಗಳನ್ನು ಪ್ರತಿ ಸಾರಿಗೂ ನಿಮಗೆ ಸ್ಮೃತಿ ಪಟಲಕ್ಕೆ ಹಾಕೋದ್ರಿಂದ ಅದು ನಿಮ್ಮಲ್ಲಿ ಉಳಿತತೆ. ನೀವು ಮನುಷ್ಯರಾಗ್ತೀರ, ಪರಿಪೂರ್ಣ ಮನುಷ್ಯರಾಗ್ತೀರ ಅಂತಂತ ಹೇಳ್ತಾ ನನ್ನ ಮಾತುಗಳನ್ನು ಇವತ್ತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.